ಮಂಡ್ಯ ನಗರದ ಕಾವೇರಿ ಭವನದಲ್ಲಿ ಮಂಡ್ಯ ತಾಲೂಕಿನ ಶಿವಪುರ ಗ್ರಾಮದ ಕೃಷಿ ವ್ಯವಸಾಯ ಉತ್ಪನ್ನ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಮಹಾಲಿಂಗೇಗೌಡರವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಉಮಾಶಂಕರ್ ಗೌಡರವರು ಆಯ್ಕೆಯಾಗಿದ್ದರು. ಕಾಂಗ್ರೆಸ್ನ ಏಳು ಜನ ಅಭ್ಯರ್ಥಿಗಳು, ಜೆಡಿಎಸ್ನ ನಾಲ್ಕು ಅಭ್ಯರ್ಥಿಗಳು, ಒಟ್ಟಾರೆ ಹನ್ನೊಂದು ಅಭ್ಯರ್ಥಿಗಳು ಸೇರಿ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪಿ ರವಿಕುಮಾರ್ ಗೌಡರವರು ಅಭಿನಂದಿಸಿ ಮಾತನಾಡಿದರು.
ಆಶೀರ್ವಾದದಿಂದ ನಾವು ಚುನಾವಣೆ ಮಾಡ್ಬೇಕು ಅಂತ ಅಂತಿದ್ವಿ.
ಈ ಕುರಿತು ವರದಿ ವಾಹಿನಿ ಬನ್ನಿ ವೀಕ್ಷಕರೇ ನೋಡ್ಕೊಂಡು ಬರೋಣ.
ಎಲ್ಲಾರು ಕರೆದಿ ಮಾತಾಡ್ಸಿ ಅವಿರೋಧ ಆಯ್ಕೆ ಮಾಡಿದ್ರು. ಅವಿರೋಧ ಆಯ್ಕೆ ಡೈರೆಕ್ಟರ್ಗಳು ಅವಿರೋಧ ಆಯ್ಕೆ ಮಾಡಿದ್ರು. ಆಮ್ಯಾಕೆ ಅಧ್ಯಕ್ಷ ಸುಧಾ ಅವಿರೋಧ ಆಯ್ಕೆ ಆಗ್ಲಿ ಅಂತೇಳಿ ಅವರ ಕೃಪಾ ಕಟಾಕ್ಷದಿಂದ ನಮ್ಮ ಅಧ್ಯಕ್ಷ ಮಾಡಿದ್ದಾರೆ.
ಅದೇ
ಆ, ಅವರ ಹೆಸರು ಉಳಿಸ್ಕೊಂಡು ನಮ್ಮ ನಮಗೆ ಬಹಳ ಖುಷಿ ಆಯ್ತು ಸರ್.
ಹೇಗನ್ಸುತ್ತೆ ಖುಷಿ ತಮ್ಗೆ?
ರವೀಣ ನಮ್ಮ ಪಕ್ಕದೂರು ಎಂ ಎಲ್ ಎ ಬಹಳ ಖುಷಿ ಆಯ್ತು.
ನಿಮ್ಮ ಪಕ್ಕದೂರ್ನವ್ರು ಎಂ ಎಲ್ ಎ ಅವರು. ಹಾ,
ಯಾಕೆಂತಂದ್ರೆ ನಾವ್ ಯಾರು ಜೆ ಡಿ ಎಸ್ ಇದೆಲ್ಲ ಬೇಡಿ, ಈ ಸಂಘ ಸಂಸ್ಥೆಗಳಲ್ಲಿ ಬಿಜೆಪಿ ಕಾಂಗ್ರೆಸ್ ಅನ್ನೋದು ಯಾವ್ದು ಬೇಡಿ, ನಮ್ಮೂರೇ ಎಲ್ಲ ಒಂದು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಅವರ ಸಹಕಾರದಿಂದ ನಾವು ಸರ್ ಈಗ ನಮ್ಮ ಅವ್ರಿಗೆ ನಾಲ್ಕು ಫುಟ್ ಕೊಟ್ಕೊಂಡು ನಾವು ಏಳು ಜನ ಸದಸ್ಯರಾಗಿದ್ದೀವಿ ಕಾಂಗ್ರೆಸ್.
ಎಷ್ಟು ಜನ ಸದಸ್ಯರಾಗಿದ್ರು?
ಅವ್ರು ನಾಲ್ಕು ಜನ ಸದಸ್ಯರು.
ಜೆಡಿಎಸ್ ನಾಲ್ಕು, ಕಾಂಗ್ರೆಸ್ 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 ಇಂದ ನೀವು ಅಧ್ಯಕ್ಷ ಆಗಿದ್ರಿ, ಉಪಾಧ್ಯಕ್ಷರು?
ಏಳು ಏಳು. ಆ, ಕಾಂಗ್ರೆಸ್ ಇಂದ ನಾವು ಅಧ್ಯಕ್ಷ ಆಗಿದ್ದೀವಿ. ಉಪಾಧ್ಯಕ್ಷ ಸುಧಾ ಕಾಂಗ್ರೆಸ್ ಇಂದನೇ ಆಗಿದೆ.
Thank you.
ಏನ್ ಯೋಜನೆಗಳು ಅನ್ಕೊಂಡಿದ್ದೀರಾ ಸರ್ ಮುಂದೆ?
ಮುಂದೆ ಏನಿಲ್ಲ ಸರ್, ಒಂದು ಅಭಿವೃದ್ಧಿ ಮಾಡ್ಬೇಕು ನಮ್ಮ ಸೊಸೈಟಿನ. ನಮ್ಮ ರೆವೆನ್ಯೂರ್ ಇರೋದ್ರಿಂದ ಒಂದು ಬಿಲ್ಡಿಂಗ್ ಒಂದು ಆಗ್ಬೇಕಾಗಿದೆ, ಒಂದು ಗೋಡನ್ ಬಿಲ್ಡಿಂಗ್ ಕಟ್ಬೇಕಾಗಿದೆ, ಅದೊಂದು ಮಾಡ್ಬೇಕು ಅಂತಿದ್ದೀವಿ. ಆಮೇಲೆ ನಮ್ಮ ಸೊಸೈಟಿ ತೀರಾ ಹಿಂದು ಲಾಸ್ಟ್ ಹಿಂದುಳಿದಿದ್ದು, ಸ್ವಲ್ಪ ಏನಾರು ಮಾಡಿ. ಹೋದ್ ಬಾರಿನೂ ಸುಧಾ ನಾನು ಹೋದ್ ಬಾರಿ ನಾನೇ ಅಧ್ಯಕ್ಷ ಇದ್ದೆ, ಈಗಲೂ ಮುಂದೆ ಏನು ಈಗಲೂ ನಾನೇ ಅಧ್ಯಕ್ಷ ಆಗಿದ್ದೀನಿ. ಸೊಸೈಟಿನ ಮುಂದೆ ತರಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ನಾವು ಮೊದಲನೇ ಬಾರಿಗೆ ಶಿವಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಒಂದು ಗೋ- ಉಪಾಧ್ಯಕ್ಷರಾಗಿದ್ದೀವಿ. ನಾವು ಆಗ್ಬೇಕಾದ್ರೆ ನಮ್ಮ ಎಂ ಎಲ್ ಎ ಸಾಹೇಬರಿಂದ ನಾವು ಉಪಾಧ್ಯಕ್ಷರಾದ್ವಿ. ಪಕ್ಷಾತೀತವಾಗಿ ಎಲ್ಲರನ್ನು ಸದಸ್ಯರನ್ನು ಸಹ ಬಹು- ಬಹುಮತವಾಗಿ ಆಯ್ಕೆ ಮಾಡಿಸಿ, ಉಪಾಧ್ಯಕ್ಷರು ಅಧ್ಯಕ್ಷರನ್ನು ಸಹ ಬಹುಮತವಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ಒಂದು ಆ, ಈ ಸೊಸೈಟಿಯನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಅವ್ರಿಗೆ ಒಳ್ಳೆ ಹೆಸರು ತರ್ಲಿಕ್ಕೆ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು, ನಡಿತೀವಿ. ಮತ್ತೆ ರೈತರಿಗೆ ಉಪಯೋಗ ಆಗುವಂತ ಕೆಲಸವನ್ನು ನಾವು ಮಾಡ್ಬೇಕಾಗಿದೆ. ಈಗ ಗೊಬ್ಬರ ಮಾರಾಟ ಆಗ್ಲಿ, ಬಿತ್ತನೆ ಬೀಜದ್ದಾಗ್ಲಿ, ಮತ್ತೆ ಕೊಟ್ಟು ಅಲ್ಲಿ ಬಿಲ್ಡಿಂಗ್ ಸಮಸ್ಯೆ ಇದೆ. ಆ ಅದನ್ನೆಲ್ಲ ನಮ್ಮ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಮುಂದುವರಿಸಿ ಅದನ್ನ ಯಶಸ್ವಿಯಾಗಿ ನಡ್ಲಿಕ್ಕೆ ನಾವೆಲ್ಲ ಸಹಕಾರ ಮಾಡ್ತೀವಿ, ಅವ್ರ ಕೈ ಜೋಡಿಸ್ತೀವಿ ಅಂತ. ಆ ಎಂ ಎಲ್ ಆರ್ ಸಹಕಾರದಿಂದ ಹೊಸ ಬಿಲ್ಡಿಂಗ್ ಕಟ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ ಅಲ್ಲಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.